ಶ್ರೀಕೃಷ್ಣನ ಈ ಮೌಲ್ಯಗಳನ್ನು ಪಾಲಿಸಿದರೆ ಬದುಕು ಸುಂದರ. ಶ್ರೀಕೃಷ್ಣ ವಿಷ್ಣುವಿನ ಎಂಟನೇ ಅವತಾರ. ಎಲ್ಲರ ಆರಾಧ್ಯ ಮೂರ್ತಿ ಮುರಾರಿ. ಶ್ರೀಕೃಷ್ಣನ ಮನಸೆಳೆಯುವ ವ್ಯಕ್ತಿತ್ವ ಎಲ್ಲರಿಗೂ ಇಷ್ಟ. ಕೃಷ್ಣನ ಬದುಕಿನಿಂದ ನಾವು ಕಲಿಯುವ ಪಾಠಗಳು ಹಲವಿವೆ. ಶ್ರೀಕೃಷ್ಣ ಎಂದರೆ ಎಲ್ಲರಿಗೂ ಇಷ್ಟ. ಹರಸುವ ದೇವರು, ಪ್ರೀತಿಸುವ ಗೆಳೆಯ, ದಾರಿ ತೋರಿಸುವ ಗುರು. ಕೃಷ್ಣ ಎಂದರೆ ಎಲ್ಲ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಹಿಂದೂ ಧರ್ಮೀಯರ ಆರಾಧ್ಯ ದೈವ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಸರಿ ತಪ್ಪುಗಳ ಮಾರ್ಗದರ್ಶನ ನೀಡಿದ್ದ ಶ್ರೀಕೃಷ್ಣ ಧರ್ಮ ಸ್ಥಾಪನೆಗೆ ಕಾರಣರಾಗಿದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಪಾರ್ಥ ಮತ್ತು ಮುರಳಿಲೋಲನ ಸಂಭಾಷಣೆ ಬರೀ ಕುರುಕ್ಷೇತ್ರದ ಯುದ್ಧಕ್ಕಷ್ಟೇ ಸೀಮಿತವಾಗಿಲ್ಲ. ಗೀತೆಯ ಸಾರ ಹಾಗೂ ಕೃಷ್ಣನ ಜೀವನ ಎಲ್ಲರ ಬದುಕಿಗೂ ಪಾಠ. ಶ್ರೀಕೃಷ್ಣನ ಬದುಕಿನಿಂದ ಕಲಿಯುವಂತಹ ಸಾಕಷ್ಟು ಸಂಗತಿಗಳು ಇವೆ. ಎಲ್ಲವನ್ನೂ ಸಮನಾಗಿ ಸ್ವೀಕರಿಸುವ ಭಾವ. ಮಾವಕಂಸನ ಭಯದಿಂದ, ಸುರಕ್ಷತೆಯ ಕಾರಣದಿಂದ ಶ್ರೀಕೃಷ್ಣ ಹೆತ್ತವರಿಂದ ದೂರವಾಗಿ ಬೆಳೆಯಬೇಕಾಗಿತ್ತು. ಸಾಕುತಾಯಿ ಯಶೋದೆಯೊಂದಿಗೆ ಕೃಷ್ಣ ಕಾಲ ಕಳೆಯಬೇಕಾಗಿತ್ತು. ಇಲ್ಲಿ ಕೃಷ್ಣನದ್ದು ಸರಳ ಜೀವನ. ಯಾವುದೇ ಐಷಾರಾಮಿ ವ್ಯವಸ್ಥೆಯಿಲ್ಲದ ಸಾಮಾನ್ಯ ಬದುಕು. ಇದಾದ ಬಳಿಕ ಮಥುರಾದಲ್ಲಿ ಕೃಷ್ಣನ ಜೀವನ ಸಾಗಿತ್ತು. ಇಲ್ಲಿ ಐಷಾರಾಮಿ ಜೀವನದ ವ್ಯವಸ್ಥೆ ಕೂಡ ಇತ್ತು. ಆದರೆ ಈ ಸರಳತೆ ಮತ್ತು ಐಷಾರಾಮಿ ಜೀವನದ ಬಗ್ಗೆ ಕೃಷ್ಣ ಎಂದು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ರಾಜಪ್ರಭುತ್ವದ ಜೀವನವನ್ನು ನಡೆಸಿದರೂ ಕೃಷ್ಣನಿಗೆ ಯಾವುದರಲ್ಲೂ ವ್ಯತ್ಯಾಸ ಕಾಣಿಸಲಿಲ್ಲ. ಅದೇ ಜೀವನ. ಯಾವಾಗಲೂ ತಟಸ್ಥರಾಗಿ ಇರುವುದೇ ಮುಖ್ಯ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಪ್ರಸ್ತುತ ನೀವು ಸಿರಿವಂತಿಕೆಯಿಂದ ಬಾಳುತ್ತಿದ್ದರೆ ಭವಿಷ್ಯವೂ ಹೀಗೆಯೇ ಇರುತ್ತದೆ ಎಂದು ಹೇಳಲಾಗದು. ಅಂತೆಯೇ ಜೀವನದಲ್ಲಿ ಕಷ್ಟವಿದ್ದರೆ ಭವಿಷ್ಯದಲ್ಲಿ ಇದೇ ಕಷ್ಟ ಮುಂದುವರಿಯುತ್ತದೆ ಎಂದು ಹೇಳಲು ಆಗದು. ಹೀಗಾಗಿ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಭಾವ ಮೂಡಬೇಕು. ಇರುವುದರಲ್ಲಿ ತೃಪ್ತಿ ಕಂಡಾಗ ಬದುಕು ಖುಷಿಯಿಂದ ಕೂಡಿರುತ್ತದೆ. ದೇವರ ಆಶೀರ್ವಾದವೂ ಲಭಿಸುತ್ತದೆ. ಈ ಕ್ಷಣವನ್ನು ಅನುಭವಿಸಿ. ಶ್ರೀಕೃಷ್ಣ ಸರ್ವಶಕ್ತ, ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿದಿರುವ ಜ್ಞಾನಿ. ಶ್ರೀಕೃಷ್ಣನಿಗೆ ಎಲ್ಲ ಗೊತ್ತಿದ್ದರೂ ಅವನು ಜೀವನವನ್ನು ಬಂದ ರೀತಿಯಲ್ಲಿಯೇ ಸ್ವೀಕರಿಸಿದ್ದನು. ಅಂದರೆ ಶ್ರೀಕೃಷ್ಣ ವರ್ತಮಾನದಲ್ಲಿ ಜೀವಿಸುತ್ತಿದ್ದ. ನಮ್ಮ ಬದುಕು ಹಾಗೆ. ಹಿಂದೆ ಏನಾಯಿತು ಎಂಬುದು ನೆನಪಿನಲ್ಲಿ ಇರಲಿ, ಭವಿಷ್ಯದ ಬಗ್ಗೆ ಕನಸುಗಳು ಇರಲಿ. ಆದರೆ ಚಿಂತೆ, ಅತಿಯಾಸೆ ಬೇಡ. ಭೂತ ಭವಿಷ್ಯತ್ತಿಗಿಂತ ವರ್ತಮಾನದ ಕ್ಷಣವನ್ನು ಅನುಭವಿಸುವುದು, ವರ್ತಮಾನದಲ್ಲಿ ಜೀವಿಸುವುದು ಮುಖ್ಯ. ಇದನ್ನು ರೂಢಿಸಿಕೊಳ್ಳಲು ಕೊಂಚ ಕಷ್ಟವಾಗಬಹುದು. ಯಾಕೆಂದರೆ ಬಹುತೇಕ ಸಂದರ್ಭದಲ್ಲಿ ನಾವು ಸದಾ ಭೂತ ಭವಿಷ್ಯತ್ತಿನ ಬಗ್ಗೆ ಯೋಚಿಸುವ ಅಭ್ಯಾಸವನ್ನು ಹೊಂದಿರುತ್ತೇವೆ. ಹೀಗಾಗಿ ಭವಿಷ್ಯದ ಬಗ್ಗೆ ಜಾಸ್ತಿ ಚಿಂತೆ ಮಾಡದೆ ವರ್ತಮಾನದಲ್ಲಿ ಜೀವಿಸುವಂತಹ ಅಭ್ಯಾಸವನ್ನು ರೂಢಿಸಿಕೊಂಡರೆ ಉತ್ತಮ. ನಿಜವಾದ ಸ್ನೇಹಿತನಾಗಿ. ಸ್ನೇಹ ಎಂಬುದು ಸುಂದರ.
ನಿರ್ಮಲ ಸ್ನೇಹದಲ್ಲಿ ಬಾಕಿ ಎಲ್ಲವೂ ನಗಣ್ಯ. ಕೆಲವೊಮ್ಮೆ ಲಾಭದ ಆಸೆಯಲ್ಲಿ ಸ್ನೇಹ ಮಾಡುವವರು ಇದ್ದಾರೆ, ಅಥವಾ ಸುಖದ ವೇಳೆ ಜೊತೆಗಿದ್ದು ಕಷ್ಟದ ವೇಳೆ ದೂರ ಹೋಗುವ ಫ್ರೆಂಡ್ಸ್ಗಳು ಇಲ್ಲದೆಯೇನೂ ಇಲ್ಲ. ಆದರೆ ಶ್ರೀಕೃಷ್ಣ ಸ್ನೇಹವನ್ನು ಎಷ್ಟು ಗೌರವಿಸುತ್ತಿದ್ದ ಎಂಬುದಕ್ಕೆ ಕೃಷ್ಣ ಸುಧಾಮರ ಗೆಳೆತನವೇ ಸಾಕ್ಷಿ. ಇಲ್ಲಿ ಬಡವ ಶ್ರೀಮಂತನೆಂಬ ಕಂದಕವೇ ಇರಲಿಲ್ಲ. ಕಷ್ಟದಲ್ಲಿದ್ದ ಸುಧಾಮ ಕೃಷ್ಣನ ಭೇಟಿಗೆ ತೆರಳಿದ ಸಂದರ್ಭದಲ್ಲಿ ಗೆಳೆಯನಿಗೆ ಕೊಡಲು ಏನೂ ಇಲ್ಲದೆ ಅವಲಕ್ಕಿಯನ್ನು ಕೊಂಡೊಯ್ಯುತ್ತಾನೆ. ಮನೆಗೆ ಬಂದ ಸ್ನೇಹಿತನನ್ನು ಕೃಷ್ಣ ಪ್ರೀತಿಯಿಂದ ಸತ್ಕಾರ ಮಾಡುತ್ತಾನೆ. ಆ ಬಳಿಕ ತನ್ನ ಕಷ್ಟವನ್ನು ಕೃಷ್ಣನಿಗೆ ಹೇಳದೆ ತನ್ನಲ್ಲಿರುವ ಹಿಡಿ ಅವಲಕ್ಕಿಯನ್ನು ಕೊಡಲು ಸುಧಾಮ ಹಿಂಜರಿಯುತ್ತಾನೆ. ಇದನ್ನು ಅರಿತ ಕೃಷ್ಣ ತಾನೇ ಕೇಳಿ ಅವಲಕ್ಕಿ ಪಡೆಯುತ್ತಾನೆ. ಜತೆಗೆ ಸುಧಾಮನ ಕಷ್ಟವನ್ನೆಲ್ಲ ದೂರ ಮಾಡುತ್ತಾನೆ. ಶ್ರೀಕೃಷ್ಣನು ನಿಜವಾದ ಸ್ನೇಹಿತನಾಗಿದ್ದರಿಂದ ಸುಧಾಮ ಒಂದು ಮಾತನ್ನು ಹೇಳದೆ ಸುಧಾಮನ ಸಂಕಟವನ್ನು ಅರ್ಥ ಮಾಡಿಕೊಂಡನು. ಅದೇ ಸ್ನೇಹದ ನಿಜವಾದ ಅರ್ಥ. ಮಾತನಾಡದೆಯೇ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವುದೇ ಗೆಳೆತನ, ಪ್ರೀತಿ, ನಿಸ್ವಾರ್ಥ ಪ್ರೀತಿ, ಸಹಾಯ. ಶ್ರೀಕೃಷ್ಣ ಎಲ್ಲರನ್ನೂ ಪ್ರೀತಿಸುತ್ತಿದ್ದ. ಭಕ್ತರು, ಸ್ನೇಹಿತರು, ಕುಟುಂಬಸ್ಥರಿಗೆ ಎಲ್ಲರಿಗೂ ಕೃಷ್ಣ ನಿರ್ಮಲ ಪ್ರೀತಿಯನ್ನು ಧಾರೆ ಎರೆಯುತ್ತಿದ್ದ. ಶತ್ರುಗಳ ಬಗೆಗೂ ಕೃಷ್ಣನಿಗೆ ಪ್ರೀತಿ, ವಾತ್ಸಲ್ಯವಿತ್ತು. ಶುದ್ಧ ಪ್ರೀತಿಯಿಂದ ಹೃದಯವನ್ನೇ ಗೆಲ್ಲಬಹುದು ಎಂಬುದಕ್ಕೆ ಕೃಷ್ಣ ಸಾಕ್ಷಿ. ಇನ್ನು ಅಗತ್ಯ ಇರುವವರಿಗೆ ತಕ್ಷಣ ಸಹಾಯ ಮಾಡಬೇಕು ಎಂಬುದು ಕೂಡ ಕೃಷ್ಣ ಕಲಿಸುವಂತಹ ಪಾಠ. ಕಾಡುತ್ತಿದ್ದ ಕಾಳಿಂಗನ ಮರ್ದನ, ಗೋವರ್ಧನಗಿರಿಯನ್ನು ಕಿರುಬೆರಳಿನಲ್ಲಿ ಎತ್ತಿ ತನ್ನವರನ್ನು ರಕ್ಷಿಸಿದ ಪರಿ, ದ್ರೌಪದಿಯ ಮಾನರಕ್ಷಣೆ, ಪಾಂಡವರ ಪರ ನಿಂತು ಧರ್ಮದ ರಕ್ಷಣೆ. ಹೀಗೆ ಹೇಳುತ್ತಾ ಹೋದರೆ ಯಾವುದೇ ನಿರೀಕ್ಷೆಗಳೇ ಇಲ್ಲದೆ ಕೃಷ್ಣ ಸ್ಪಂದಿಸುತ್ತಿದ್ದ ರೀತಿ ಎಲ್ಲರಿಗೂ ಪಾಠ. ನಾವು ಕೂಡ ಹಾಗೆ ಸಾಧ್ಯವಾದಷ್ಟು ಮಟ್ಟಿಗೆ ಅಗತ್ಯ ಇರುವವರಿಗೆ ಸಹಾಯ ಮಾಡಲು ನಮ್ಮ ಕೈಯಲ್ಲಾದಷ್ಟು ಪ್ರಯತ್ನ ಪಡಬೇಕು. ವಿನಮ್ರತೆ, ದಯಾಳು. ಭವ್ಯ ದ್ವಾರಕೆಯನ್ನು ಆಳಿದವನು ಶ್ರೀಕೃಷ್ಣ. ಆದರೆ ಕುರುಕ್ಷೇತ್ರದ ಯುದ್ಧದ ಸಂದರ್ಭದಲ್ಲಿ ಮುರಾರಿ ವಿನಮ್ರ ಸಾರಥಿಯ ಪಾತ್ರ ನಿರ್ವಹಿಸಿದ್ದ. ರಾಜನೆಂಬ ಹಮ್ಮುಬಿಮ್ಮುಗಳಿಲ್ಲದೆ ಸರಳತೆಯಿಂದ ಪಾರ್ಥನಿಗೆ ಸಾರಥಿಯಾಗಿ ಯುದ್ಧದಲ್ಲಿ ಮಾರ್ಗದರ್ಶನ ನೀಡಿದವನು ಶ್ರೀಕೃಷ್ಣ. ಹಾಗೆಯೇ ನಾವು ಇರಬೇಕು. ಸರಳತೆಯೇ ಆಸ್ತಿ. ಅಹಂ ಗರ್ವದಿಂದ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ. ಹೃದಯವಂತಿಕೆಯಿಂದಲೇ ಮನಸ್ಸು ಗೆಲ್ಲಬೇಕು. ದಯಾಳುಗಳಾಗಿದ್ದು ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸತ್ಕರ್ಮಗಳನ್ನು, ದಾನ ಧರ್ಮಾದಿ ಕಾರ್ಯಗಳನ್ನು ಮಾಡಬೇಕು. ವಿನಮ್ರತೆ, ದಯಾಳುಗಳಾಗಿ ಇರುವುದು ಕೂಡ ಸಂತೋಷದಿಂದ ಇರಲು ಒಂದು ದಾರಿ. ಶಾಂತಚಿತ್ತತೆ, ಸಂಯಮ, ಹವ್ಯಾಸ. ಬಾಲ್ಯದಿಂದಲೂ ಶ್ರೀಕೃಷ್ಣ ಎದುರಿಸಿದ ಕಷ್ಟಗಳು ಅನೇಕ. ಆದರೆ ಎಲ್ಲೂ ಕೃಷ್ಣ ಎದೆಗುಂದಿರಲಿಲ್ಲ, ಸಂಯಮ ಕಳೆದುಕೊಂಡಿರಲಿಲ್ಲ. ಸಂಯಮದಿಂದಲೇ, ಶಾಂತಚಿತ್ತದಿಂದಲೇ ಎಲ್ಲದಕ್ಕೂ ಪರಿಹಾರ ಕಂಡುಕೊಂಡು ಸವಾಲುಗಳನ್ನು ಮೆಟ್ಟಿ ನಿಂತವನು ಶ್ರೀಕೃಷ್ಣ. ಇದು ಕೂಡ ಜೀವನದ ಅದ್ಭುತ ಮೌಲ್ಯ. ಸಂಕಷ್ಟದ ಸಂದರ್ಭದಲ್ಲಿ ಧೃತಿಗೆಡದೆ, ಆವೇಶಪಡದೆ ಶಾಂತಚಿತ್ತದಿಂದ, ಸಂಯಮದಿಂದ ಯೋಚಿಸಿದರೆ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಕಂಡುಕೊಳ್ಳಬಹುದು. ಇನ್ನು ಶ್ರೀಕೃಷ್ಣನಿಂದ ಕಲಿಯುವಂತಹ ಇನ್ನೊಂದು ಸಂಗತಿ ಎಂದರೆ, ಎಷ್ಟೇ ಕಷ್ಟದ ಸ್ಥಿತಿ ಬಂದರೂ ಶ್ರೀಕೃಷ್ಣ ತನ್ನ ನೆಚ್ಚಿನ ಉತ್ತಮ ಹವ್ಯಾಸದಿಂದ ದೂರ ಉಳಿಯಲಿಲ್ಲ.
ಸಾಮಾನ್ಯವಾಗಿ ಕೆಲಸದ ಒತ್ತಡದ ನಡುವೆ ಉತ್ತಮ ಹವ್ಯಾಸಗಳನ್ನು ನಾವು ಮರೆತು ಬಿಡುತ್ತೇವೆ ಅಥವಾ ಅವುಗಳಿಂದ ದೂರವಾಗುತ್ತವೆ. ಆದರೆ ಶ್ರೀಕೃಷ್ಣ ಕೊಳಲು ವಾದನವನ್ನು ಎಂದೂ ಬಿಟ್ಟಿರಲಿಲ್ಲ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲೂ ಅದು ಅವನೊಂದಿಗಿತ್ತು. ಗಮನವನ್ನು ಕೇಂದ್ರೀಕರಿಸಲು ಉತ್ತಮ ಹವ್ಯಾಸವು ಉತ್ತಮ ಕೊಡುಗೆಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.